ರಾಜಕೀಯ ಅಂದಮೇಲೆ ತಪ್ಪುಗಳು ಸಹಜ. ಅದಕ್ಕಾಗಿ ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪಗಳು ನಡೆಯುತ್ತಲೇ ಇರುತ್ತೆ. ಅವರ ತಪ್ಪನ್ನು ಇವರು, ಇವರ ತಪ್ಪನ್ನು ಅವರು ಹೇಳುತ್ತಲೇ ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡುತ್ತಲೇ ಇರ್ತಾರೆ. ಆದರೆ ಅದು ವೈಯಕ್ತಿಕವಾಗಿ ಇರಬಾರ್ದು. ಅದರಲ್ಲೂ ಯಾರೇ ನಾಯಕರಾಗ್ಲಿ ಅವರ ಕುಟುಂಬ ಸದಸ್ಯರ ಹೆಸರನ್ನು ಹೇಳಲೇಬಾರ್ದು. ಆದರೂ ಕೂಡ ಬಿಜೆಪಿ ಮುಖಂಡರು ಗೃಹ ಸಚಿವ ಪರಮೇಶ್ವರ್ ಮಗನ ಬಗ್ಗೆ ನಿಂದನೆ ಮಾಡಿದ್ದಾರೆ. ಈಗ ಇದೇ ವಿಚಾರಕ್ಕೆ ಚಿಕ್ಕಮಗಳೂರಿನಲ್ಲಿ ದೊಡ್ಡ ವಿವಾದವಾಗಿ ಗಲಾಟೆ ಆಗ್ತಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿಗಳಿಗೆ, ಕೊಲೆಗಾರರಿಗೆ, ಉಗ್ರರಿಗೆ ರಾಜಾತಿಥ್ಯ ಕೊಟ್ಟಿದ್ದಕ್ಕೆ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಯುವ ಮೋರ್ಚಾ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿತ್ತು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದ್ರೆ ಯುವ ಮೋರ್ಚಾದ ಅಧ್ಯಕ್ಷ ಇಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾನೆ. ಗೃಹ ಸಚಿವ ಪರಮೇಶ್ವರ್ ಯಾವಾಗ್ಲೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿರ್ತಾರೆ, ಅದಕ್ಕೆ ಅವರ ಮಗನ ಸ್ಥಿತಿ ಹೀಗಾಯ್ತು ಅಂತ ನಿಂದಿಸಿದ್ದಾನೆ. ರಾಜ್ಯದಲ್ಲಿ ನಡೆಯುವ ಯಾವುದೇ ಘಟನೆಗಳಿಗೂ ಸರಿಯಾದ ಉತ್ತರ ನೀಡದೆ ಏನು ಗೊತ್ತಿಲ್ಲ, ಕೇಳಿ ಹೇಳ್ತೇನೆ, ಮಾಹಿತಿ ಇಲ್ಲ ಎಂಬ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದ santhosh kotian, ಏನೂ ಗೊತ್ತಿಲ್ಲ ಎನ್ನುವ ಗೃಹ ಸಚಿವ ತಮ್ಮ ಮಗ ಬದಲಾಗಿದ್ದು ಸಹ ಗೊತ್ತಾಗಲಿಲ್ಲ ಅಂತ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು.
ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ರೆ, ಜೈಲಲ್ಲಿರುವಂತ ಒಬ್ಬ ಉಗ್ರಗಾಮಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅತ್ಯಾಚಾರ ಮತ್ತು ರೇಪ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿರುವಂತ ಒಬ್ಬ ರೇಪಿಸ್ಟ್ ಕೈಗೆ ಇವತ್ತು ಮೊಬೈಲ್, ಅದು ಸಾಮಾನ್ಯ ಮೊಬೈಲ್ ಅಲ್ಲ, ಸ್ಮಾರ್ಟ್ ಫೋನ್ ದೊರೆಯುವಂತ ಹಂತಕ್ಕೆ ಇವತ್ತು ಈ ಕಾರಾಗೃಹಗಳು ತಿರುಗಿದೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆ ಎಂಬುದೊಂದು ಪ್ರಶ್ನೆಯನ್ನು ನಾವು ಮಾಡಬೇಕು. ಯಾರು ಐಸಿಸ್ಗೆ ಈ ದೇಶದಲ್ಲಿ ಪಾಕಿಸ್ತಾನ ಪರ ಪರ ಮೃದು ಧೋರಣೆ ಹೊಂದಿರಂತ ಯುವಕರು, ಯಾರು ಪಾಕಿಸ್ತಾನ ಪರವನ್ನ ಕೆಲಸ ಮಾಡುವಂತ ಯುವಕರನ್ನ ಬ್ರೋಕರ್ ಕೆಲಸ ಮಾಡ್ತಿದ್ದ ಅಂತ ಐಸಿಸ್ ಉಗ್ರ ಅವನ ಕೈಗೆ ಮೊಬೈಲ್ ಕೊಡುವಂತ ಕೆಲಸವನ್ನ ಇವತ್ತು ಜೈಲಾಧಿಕಾರಿಗಳು ಮಾಡಿದ್ದಾರೆ. ಜೈಲಿರುವಂತ ಅಧಿಕಾರಿಗಳು, ಕಾನೂನು ಅಧಿಕಾರಿಗಳು ಕಾಕಿ ಬಟ್ಟೆ ಧರಿಸಲು ಅವ್ರ ನಾಲಾಯಕರು. ಯಾರು ಇವತ್ತು ಜೈಲಲ್ಲಿದ್ದಾರೆ ಅಂತ ಅಧಿಕಾರಿಗಳು ಕಾಕಿ ಬಟ್ಟೆ ಧರಿಸಲು ಅವ್ರು ಯಾವ ಯೋಗ್ಯತೆ ಇಲ್ಲ. ಈ ದೇಶದ ಆಂತರಿಕ ಭದ್ರತೆ ವಿಚಾರದಲ್ಲಿ ಯಾರು ರಾಜಿ ಮಾಡ್ಕೊಂಡಿದ್ದಾರೆ ಅವರು ಇವತ್ತು ಕಾಕಿ ಬಟ್ಟೆಯನ್ನು ಬಿಚ್ಚುವಂತ ಸನ್ನಿವೇಶ ಮುಂದಾಗಬೇಕು. ಏನಿವತ್ತು ರಾಜ್ಯದಲ್ಲಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ ಏನೋ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಸ್ವಾಮಿ, ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು ಮೊದಲು ಜೈಲಲ್ಲಿ ಇರುವಂತ ಇಂಥ ಉಗ್ರಗಾಮಿಗಳಿಗೆ ಬೆಂಬಲ ಕೊಡ್ತಿರುವಂತ, ಕಾಕಿ ಹೆಸರಿನಲ್ಲಿ ವಸೂಲಿ ಮಾಡ್ತಿರುವಂತ ಇಂಥ ನೀಚ ಜೈಲಧಿಕಾರಿಗಳನ್ನ ನೀವು ಫಸ್ಟ್ ಬ್ಯಾನ್ ಮಾಡ್ಬೇಕಾಗಿರುವಂತದ್ದು. ಆಮೇಲೆ ಆರ್ ಎಸ್ ಎಸ್ ಬಗ್ಗೆ ನೀವು ಮಾತಾಡಿ. ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು ಉಗ್ರ ಚಟುವಟಿಕೆಗಳಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಕೂತು ಯಾರು ಬೆಂಬಲವನ್ನು ಕೊಡ್ತಿದ್ದಾರೆ ಅವ್ರನ್ನ ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು, ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕಾಗಿರೋದಲ್ಲ ನೀವು. ಇವತ್ತು ಮಾನ್ಯ ಏನೂ ಗೊತ್ತಿಲ್ಲ ಎಂಬ ಹೋಮ್ ಮಿನಿಸ್ಟರ್ ಇವತ್ತು ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಮಾಹಿತಿಯನ್ನ ಕೇಳಿ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ ಅಂತ ಹೇಳೇ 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 ನಿಮ್ ಮಗ ಇವತ್ತು ಮಗಳಾಗಿ ಪರಿವರ್ತನೆ ಆಗಿರೋದು. ಹಾಗಾಗಿ ಇವತ್ತು ಈ ಸಭೆಯ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿತ ಆಗಿದೆ.
ಈಗ ಇದರ ವಿರುದ್ಧ ಕಾಂಗ್ರೆಸ್ ದೂರು ದಾಖಲಿಸಿದ್ದು, ಈ ಬೆನ್ನಲ್ಲೇ ಚಿಕ್ಕಮಗಳೂರು ಪೊಲೀಸರು ಸಂತೋಷ್ ಕೋಟ್ಯಾನ್ ಅನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಬಂಧನವನ್ನು ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಪೊಲೀಸ್ ಸ್ಟೇಷನ್ ಮುಂದೆ ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ರ ಬಂಧನ ಖಂಡಿಸಿ ರಸ್ತೆ ತಡೆ ನಡೆಸಿ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೂಡಲೇ ಸಂತೋಷ್ನನ್ನ ಬಿಡುಗಡೆಗೊಳಿಸಲು ಆಗ್ರಹಿಸಿದ್ರು. ನೋಟಿಸ್ ನೀಡದೆ ಏಕಾಏಕಿ ಬಂಧನ ಮಾಡಿರುವ ಪೊಲೀಸರು ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಸಂತೋಷ್ ಕೋಟ್ಯಾನ್ ಅವರನ್ನು ತಕ್ಷಣವೇ ಹೊರಗೆ ಕಳಿಸುವಂತೆ ಪಟ್ಟು ಹಿಡಿದ ಕಾರ್ಯಕರ್ತರು ಘೋಷಣೆ ಕೂಗುತ್ತಾ ಪೊಲೀಸ್ ಸ್ಟೇಷನ್ ಮುಂದೆಯೇ ಗಲಾಟೆ ಮಾಡಿದ್ದಾರೆ.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಬಿಡಿ, ಯಾಕೆ ಬಿಡಲ್ಲ ನೀವು? ಯಾಕೆ ಬಿಡಲ್ಲ ನೀವು? ಯಾವೊಂದು ಅಪ್ಪಂದ ಸ್ಟೇಷನ್ ಅಲ್ಲ ತಾನೆ? ಮತ್ತೇನು ಒಬ್ರನ್ನ ಬಿಡಿ ಅಂದ್ರೆ ಒಬ್ರನ್ನ ಬಿಡಲ್ಲ ಅಂತ ಹೇಳ್ತೀರ ನೀವು? ಏನು ಏನು ಬೇರೆ ಯಾವನಾರು ಮಾತಾಡಿದ್ರೆ ಸರಿನಾ? ಬೇರೆ ಯಾವನಾರು ಮಾತಾಡಿದ್ರೆ ಸರಿನಾ? ದನ ಕಡಿಯೋರ್ನ ಒಳಗೆ ಹಾಕಲ್ಲ, ತರಕಾರಿ ಮಾರೋರ್ನ ಒಳಗೆ ಹಾಕಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ದನ ಕಡಿಯೋರ್ನ ಯಾವನು
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ನಾವು ಭಯೋತ್ಪಾದಕ, ನಾವು ಭಯೋತ್ಪಾದಕ, ಕಣ್ಣನ್ನು ಕೊಂದಿರ, ನಾವು ಭಯೋತ್ಪಾದಕ, ನಾವು ಭಯೋತ್ಪಾದಕ. ಮೊಬೈಲ್ ಇಲ್ಲ, ಯಾಕೆ ಕಣ್ಣು ನಾವು ಭಯೋತ್ಪಾದಕ ಶೂಟ್ ಮಾಡ್ತೀರಾ? ಅಲ್ಲ ಸರ್, ಅಲ್ಲ ಸರ್, ನೀವು ಕಾನೂನು ವ್ಯವಸ್ಥೆ ಕಾಪಾಡೋರು ಕಣ್ಣು ಕೊಡ್ತೀರಾ? ಇಲ್ಲಿ ಇರೋರು ಭಯೋತ್ಪಾದಕ ಏನಕ್ಕೆ ಸರ್? ಏನಕ್ಕೆ ಏನಕ್ಕೆ ಮಾಡ್ತೀರಾ ಸರ್? ಧಿಕ್ಕಾರ, ಧಿಕ್ಕಾರ.